ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಇದೀಗ ಸಂದಿಗ್ಧ ಸ್ಥಿತಿನಲ್ಲಿದೆಯಾ ಗೊತ್ತಿಲ್ಲ. ಏಕೆಂದರೆ ಒಂದು ಕಡೆ ಏನು ಉಪಮುಖ್ಯಮಂತ್ರಿಗಳು ಅಥವಾ ಏನು ಇಡೀ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಿಸಲ್ಟ್ ಯಾವ ಮಟ್ಟಿಗೆ ಹೊಡೆತ ಬೀಳುತ್ತೆ ಅಂದರೆ ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ ಆಗಿದೆಯಾ ಎನ್ನುವಂಥ ಅನುಮಾನಗಳು ಇದೀಗ ಕಾಡೋದಕ್ಕೆ ಶುರುವಾಗಿದೆ. ಒಂದು ರೀತಿ ಒಂದು ಕಡೆ ಸ್ವಾಮೀಜಿಯವರು ಹೇಳ್ತಾ ಇರುವಂಥ ರೀತಿ ನೋಡಿದರೆ ಪದತ್ಯಾಗಕ್ಕೆ ಸಿದ್ಧರಾಗಿರಿ ಎನ್ನುವಂಥ ಒಂದು ರೀತಿ ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ ಇಂಡೈರೆಕ್ಟ್ಲಿ ಸರ್ಕಾರ ಪತನ ಆಗುತ್ತೆ, ನೀವು ರೆಡಿ ಇರಿ ಎನ್ನುವಂಥ ಸೂಚನೆ ಎಲ್ಲೋ ಕೊಡ್ತಾ ಇದ್ದಾರಾ ಗೊತ್ತಿಲ್ಲ. ಮುಗಿದೊಂದು ಕಡೆ ದೇವೇಗೌಡರು ಭವಿಷ್ಯ ನುಡಿದು ಬಂದಿದ್ರು, ಸರ್ಕಾರ ಪೂರ್ಣಾವಧಿ ಪೂರೈಸೋದಿಲ್ಲ ಕಾಂಗ್ರೆಸ್ ಸರ್ಕಾರ ಅಂತೇಳಿ. ಅಂದರೆ ಕಾಂಗ್ರೆಸ್ ಸರ್ಕಾರದ ಕುರಿತು ಅಪಸ್ವರ ಆಗಾಗ ಕೇಳಿ ಬರ್ತಲೇ ಇದೆ. ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ತಮ್ಮ ಮಾತಿನಲ್ಲಿ ಹೇಳ್ಕೊಂಡಿದ್ರು, ಬಿ ಜೆ ಪಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು, ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸೋದಕ್ಕೋಸ್ಕರ ಐವತ್ತು ಕೋಟಿ ಆಫರ್ ಕೊಟ್ಟಿದೆ ಅಂತೇಳಿ ತಮ್ಮ ಹೇಳಿಕೆಯನ್ನು ಸ್ಟೇಟ್ಮೆಂಟ್ ಮಾಡಿದರು. ಇದ್ರ ವಿರುದ್ಧ ಕಾಂಗ್ರೆಸ್ ಬಿ ಜೆ ಪಿಯ ಸಾಕಷ್ಟು ನಾಯಕರುಗಳು ಏನು ಹರಿಹಾಯ್ದಿದ್ರು, ಇಲ್ಲ ಅಂತ ಕೆಲಸ ನಾವು ಮಾಡೋಕ್ಕೆ ಹೋಗೋದಿಲ್ಲ ಅಂತೇಳಿ. ಬಟ್ ಇದಾದ ನಂತರ ಈ ಒಂದು ಹೇಳಿಕೆಯನ್ನು ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಉಪಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ನ ನಾಯಕರು ಸಾಕಷ್ಟು ಜನ ಅದು ಮತ್ತೆ ರಿಪೀಟ್ ರಿಪೀಟ್ ಮಾಡಿದ್ರು. ಹೌದು, ಬಿ ಜೆ ಪಿಯ ನಾಯಕರು ಮತ್ತೆ ಆಪರೇಷನ್ ಕಮಲ ಮಾಡೋದಕ್ಕೆ ಹೊರಟಿದ್ದಾರೆ ಅಂತೇಳಿ. ಯಾವಾಗ ಈ ಹೇಳಿಕೆ ಸ್ಟ್ರಾಂಗ್ ಆಯಿತು ಅಂದರೆ ಮಂಡ್ಯದ ಶಾಸಕರಾದಂಥ ಮಂಡ್ಯದ ಎಮ್ ಎಲ್ ಎ ಗಾಣಿಗ ರವಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಐವತ್ತಲ್ಲ ಸ್ವಾಮಿ, ನೂರು ಕೋಟಿ ರೂಪಾಯಿ ಆಫರ್ ಬಂದಿದೆ ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡ್ಕೊಳ್ಳೋದಕ್ಕೆ, B J P operation Kamala ಮಾಡೋದಕ್ಕೆ ಮುಂದಾಗಿದೆ, ಕಾಂಗ್ರೆಸ್ನ ಸಾಕಷ್ಟು ಶಾಸಕರನ್ನ ಈಗಾಗಲೇ ಏಜೆಂಟ್ ಮುಖಾಂತರ ನಮ್ಮನ್ನು ಸಂಪರ್ಕ ಮಾಡಿ, ಅಂದರೆ ಕಾಂಗ್ರೆಸ್ನ ಶಾಸಕರನ್ನ ಸಂಪರ್ಕ ಮಾಡಿ ಐವತ್ತಲ್ಲ ನೂರು ಕೋಟಿ ರೂಪಾಯಿ ಬೇಡಿಕೆಯನ್ನು ಇಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸೋದಕ್ಕೆ ಪ್ರಯತ್ನ ಪ್ರಯತ್ನಿಸ್ತಿದ್ದಾರೆ. ಎಲ್ಲೋ ಒಂದು ರೀತಿ ಎಲ್ಲೋ ಒಂದು ಕಡೆ ಏನು ಗಣಿಗ ರವಿ ಅವರು ಹೇಳ್ಕೊಂಡಿರುವಂತೆ ಪ್ರಧಾನಮಂತ್ರಿಯವರಿಗೆ ಐದು ಜನ ಬಿ ಜೆ ಪಿ ನಾಯಕರು ಮಾತು ಕೊಟ್ಟು ಬಂದಿದ್ದಾರಂತೆ, ಕಾಂಗ್ರೆಸ್ ಸರ್ಕಾರವನ್ನು ಶತಾಯಗತಾಯ ಕರ್ನಾಟಕದಲ್ಲಿ ಉರುಳಿಸ್ತೀವಿ ಅಂತೇಳಿ. ಸೊ ಆ ಐದು ಜನ ಶಾಸಕರು ಯಾರು ಎಂಬುದನ್ನು ಹೇಳ್ತೀನಿ. ಈಗ ಸದ್ಯ ಎಲ್ಲೋ ಒಂದು ಕಡೆ ಬಿ ಜೆ ಪಿಯ ಏನು ಕಾಂಗ್ರೆಸ್ನ ಸಾಕಷ್ಟು ನಾಯಕರಲ್ಲಿ ಕಾಂಗ್ರೆಸ್ನ ಸಾಕಷ್ಟು ನಾಯಕರಲ್ಲಿ ಈಗ ಒಂದು ರೀತಿ ಗೊಂದಲದ ವಾತಾವರಣ ನಿರ್ಮಾಣ ಆಗಿರುವಂಥದ್ದು. ಅವರಲ್ಲೇ ಸರ್ಕಾರ ಉಳಿಯುತ್ತಾ ಉಳಿಯಲ್ಲ ಎನ್ನುವಂಥ ಪ್ರಶ್ನೆಗಳು ಕೇಳಿಬರ್ತಾ ಇರುವಂಥದ್ದು. ಒಂದು ರೀತಿ ಹೆಂಗಿದೆ ಸಂಕಷ್ಟ ಅಂದರೆ ಕಾಂಗ್ರೆಸ್ಗೆ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅದರಲ್ಲೂ ಎಸ್ಪೆಷಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಆಗೊಮ್ಮೆ ಏನಾದರೂ ರಿಸಲ್ಟ್ ಉಲ್ಟಾ ಆಗಿದ್ದಲ್ಲಿ ತೀವ್ರ ಮುಖಭಂಗ ಅನುಭವಿಸಬೇಕಾಗುತ್ತೆ ಅನುಭವಿಸಬೇಕಾಗುತ್ತೆ. ಅದು ಅದರಲ್ಲಿ ಮೊದಲಿಗರು ಯಾರಂದರೆ ಡಿ ಕೆ ಬ್ರದರ್ಸ್. ಹೇಳಿ ಕೇಳಿ D K D K brothers ಅನುಭವಿಸಲೇಬೇಕು ಮುಖಭಂಗ. ಯಾಕಂದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರ್ತಾರೆ ಎನ್ನುವಂಥ ಮಾತುಗಳು ಎಲ್ಲೋ ಒಂದು ಕಡೆ ಕೇಳಿ ಬರ್ತಾ ಇತ್ತು. ಯಾವಾಗ ತನ್ನ ತಮ್ಮನನ್ನೇ ಸ ಗೆಲ್ಲಿಸಿಕೊಳ್ಳಲಾಗಲಿಲ್ಲ ಅಂತೇಳಿ ಕುಟುಕದ ಕುಹುಕದ ಮಾತುಗಳು ಕೇಳಿಬಂತು. ಅದಾದ ನಂತರ ಇದೀಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯೇ ಇರಲಿಲ್ಲ. ಹಾಗಾಗಿ ಯೋಗೇಶ್ವರ್ ಅವರನ್ನ ಕರ್ಕೊ ಕರ್ಕೊಂಬಂದು ನಿಲ್ಲಿಸಿದ್ದಾರೆ ಎನ್ನುವಂಥ ವಿರೋಧ ಏನು ನಾಯಕರ ಮಾತುಗಳಿಗೂ ಕೂಡ ಅವರು ಕಿವಿ ಒಡ್ಡಬೇಕಾಯಿತು. ಅದೇ ರೀತಿ ಚನ್ನಪಟ್ಟಣದಿಂದ ಕಾಂಗ್ರೆಸ್ನಿಂದ ಸ್ಪರ್ಧಿಸೋದಕ್ಕೆ ಯಾವೊಬ್ಬ ನಾಯಕರು ಸಿಗಲಿಲ್ಲ. ಕಡೆಯದಾಗಿ ಯೋಗೇಶ್ವರ್ ಅವರನ್ನೇ ನಿಲ್ಲಿಸಿದ್ರು. ಇಲ್ಲೂ ಕೂಡ ಮುಖಭಂಗ ಆದರೆ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ನ ನಾಯಕರು ತೀವ್ರವಾದಂಥ ಮುಜುಗರಕ್ಕೆ ಅನುಭವಿಸಬೇಕಾಗುತ್ತೆ. ಇದನ್ನು ಪಕ್ಕಕ್ಕಿಟ್ಟು ನೋಡೋದಾದರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳ್ಳುತ್ತಾ, ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತಾ? ಹೌದು ಎನ್ನುವಂಥ ಸೂಚನೆಯನ್ನು ಅವರ ಪಕ್ಷದವರೇ, ಅವರ ನಾಯಕರೇ, ಗಾಣಿಗ ರವಿ ಆದಿಯಾಗಿ ಸಾಕಷ್ಟು ನಾಯಕರು ಅವರಲ್ಲೇ ಹೇಳ್ಕೊಳ್ತಾ ಇರುವಂತೆ ಬಿ ಜೆ ಪಿ ಮುಂದಾಗಿದೆ. ಐವತ್ತಲ್ಲ, ಬಿ ಏನು ಸಿ ಎಂ ಸಿದ್ದರಾಮಯ್ಯ ಅವರು ನೀಡಿದಂಥ ಹೇಳಿಕೆ ಐವತ್ತು ಕೋಟಿ ಅಲ್ಲ, ನೂರು ಕೋಟಿ ಅಂತೇಳಿ ಗಾಣಿಗ ರವಿ ಅವರು ನೂರು ಕೋಟಿ ಆಫರ್ ಇದೆ ನಮ್ಮ ಶಾಸಕರನ್ನ ಕೊಂಡ್ಕೊಳ್ಳೋದಕ್ಕೆ ಅಂತೇಳಿ ಗಾಣಿಗ ರವಿ ಅವರು ಹೇಳ್ತಾ ಇರುವಂಥದ್ದು. ಅದೇ ರೀತಿ ಗಾಣಿಗ ರವಿ ಅವರು ಖಡಕ್ಕಾದಂಥ ಒಂದು ಮಾತು ಹೇಳಿದ್ರು, ನಮ್ಮ ಶಾಸಕರನ್ನ ಕಂಡ್ಕೊಳ್ಳೋದ ಕೊಂಡ್ಕೊಳ್ಳೋದಕ್ಕೆ ನೂರು ಕೋಟಿ ಆಫರ್ ಇದೆ, ನಾ ಯಾವುದೇ ಕಾರಣಕ್ಕೂ ನಾವು ಬಗ್ಗೋದಿಲ್ಲ. ಅಂದರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪರವಾಗಿ ನಾವು ಇರ್ತೀವಿ, ಯಾರೂ ಕೂಡ ಆ ಒಂದು ಆ ಆಮಿಷಕ್ಕೆ ಒಳಗಾಗೋದಿಲ್ಲ, ನಮ್ಮ ಸರ್ಕಾರ ಸ್ಥಿರವಾಗಿರುತ್ತೆ, ಸರ್ಕಾರ ಬೀಳಿಸಲು ಯಾರ ಕೈಯಿಂದಲೂ ಸಾಧ್ಯವಿಲ್ಲ ಅಂತೇಳಿ ಗಾಣಿಗ ರವಿ ಅವರು ಹೇಳಿರುವಂಥ. ಅದೇ ರೀತಿ ಐದು ಜನ ಬಿ ಜೆ ಪಿ ಶಾಸಕರು ಏನು ಪ್ರಧಾನಮಂತ್ರಿಯವರಿಗೆ ಮಾತು ಕೊಟ್ಟು ಬಂದಿದ್ದಾರಲ್ಲ, ಅವರು ಯಾರ್ಯಾರು ಅನ್ನೋದನ್ನು ನೋಡೋದಾದರೆ ಒಂದು ಸಂತೋಷ್ ಹೆಗಡೆಯವರು, ಮತ್ತೊಬ್ಬರು ಶೋಭಾ ಕರಂದ್ಲಾಜೆಯವರು, ಮತ್ತೊಬ್ಬರು ಜೆ ಡಿ ಎಸ್ನವರು ಇದರಲ್ಲಿ ಸೇರ್ಕೊಂಡಿದ್ದಾರೆ ಅಂತೇಳಿ ಆರೋಪ ಮಾಡಿದರು, ಅದು ಕುಮಾರಸ್ವಾಮಿ ಅವರು. ತದನಂತರ ಪ್ರಹ್ಲಾದ್ ಜೋಶಿ ಅವರು. ಇವರು ಇಷ್ಟು ಜನ, ಐದು ಜನ ಕಾಂಗ್ರೆಸ್ನ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಸಾಕಷ್ಟು ತಯಾರಿನ ಮಾಡ್ಕೊ ಮಾಡ್ಕೊಂಡಿದ್ದಾರೆ. ಸರ್ಕಾರ ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿಯಾಗಿರುವ ಇದೆ. ಸೊ ಹಂಗಾಗಿ ಯಾರೇ ಏನೇ ಆಮಿಷ ಒಡ್ಡಿದ್ರು ಕೂಡ ನಮ್ಮ ಸರ್ಕಾರವನ್ನು ಬೀಳಿಸೋದಕ್ಕೆ, ಉರುಳಿಸೋದಕ್ಕೆ ಆಗೋದಿಲ್ಲ ಅಂತೇಳಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಈಗ ಇವರ ಗಾಣಿಗ ರವಿಯವರ ಈ ಒಂದು ಐವತ್ತು ಕೋಟಿ ಅಲ್ಲ ನೂರು ಕೋಟಿ ರೂಪಾಯಿ ಅಂತೇಳಿ ಏನು ಆಫರ್ ಈಗ ಬಿ ಜೆ ಪಿ ಮೇಲೆ ಬಿ ಜೆ ಪಿಯವರು ಹೊರಿಸಿದ್ದಾರೆ ಅಂತೇಳಿ ಆಪಾದನೆ ಮಾಡಿದರು. ಇದಕ್ಕೆ ಟಾಂಗ್ ಕೊಟ್ಟು ಈಗ ಸಿ ಟಿ ರವಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದೇನೆಂದರೆ, ನಾವ್ಯಾರೂ ಕೂಡ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ಹೋಗು ಹೋಗಿಲ್ಲ, ಯಾವ ಕೋಟಿ ಆಫರನ್ನು ಕೂಡ ನಾವು ನೀಡಿಲ್ಲ. ಹಾಗೊಮ್ಮೆ ಸುಮೋಟೋ ಕೇಸು ಇದನ್ನು ಬುಕ್ ಮಾ ಸುಮೋಟೋ ಕೇಸ್ ಇವ್ರ ಮೇಲೆ ರಿಜಿಸ್ಟರ್ ಮಾಡ್ಕೊಳ್ಳಿ ಮಾನ್ಯ ನ್ಯಾಯಾಧೀಶರು, ಇವರನ್ನು ಮಂಪರು ಪರೀಕ್ಷೆಗೆ ಗಾಣಿಗ ರವಿ ಏನು ಆರೋಪ ಮಾಡ್ತಾ ಇದ್ರಲ್ಲ, ಇವರನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಅಂತೇಳಿ ಕೂಡ ಸಿ ಟಿ ರವಿ ಅವರು ಆಗ್ರಹ ಮಾಡ್ತಾ ಇರುವಂಥದ್ದು. ಹಾಗಾದರೆ ಇದು ಈ ಒಂದು ಈ ನೂರು ಕೋಟಿ ಆಫರ್ ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯತೆ ಇದೆ ಎಂಬುದನ್ನು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ಇಷ್ಟಕ್ಕೂ ಸಿ ಟಿ ರವಿ ಅವರು ಹೇಳಿದಂಥ ಆ ಒಂದು ಗಾಣಿಗ ರವಿಯವರ ಸ್ಟೇಟ್ಮೆಂಟ್ಗೆ ಸಿ ಟಿ ರವಿ ಅವರು ಏನು ಮಾತನಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾರತೀಯ ಜನತಾ ಪಾರ್ಟಿ ಐವತ್ತು ಕೋಟಿ ರೂಪಾಯಿ ಆಫರ್ ಕೊಟ್ಟು ಕಾಂಗ್ರೆಸ್ ಶಾಸಕರ ಖರೀದಿ ಮಾಡಿ ಸರ್ಕಾರ ಬೀಳಿಸುವ ಸಂಚು ನಡೆಸ್ತಾ ಇದೆ ಅಂತ ಮೊದಲು ಆರೋಪ ಮಾಡಿದ್ರು. ಅವರು ಆರೋಪ ಮಾಡಿದ್ಮೇಲೆ ಉಪಮುಖ್ಯಮಂತ್ರಿಗಳ ಜೊತೆಗೆ ಇನ್ನೂ ನಾಲ್ವರು ಸಚಿವರು ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ಸಮರ್ಥಿಸಿ ಹೇಳಿಕೆ ಕೊಟ್ಟರು. ಇದಾದ ನಂತರ ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದ ಗಣಿಗ ರವಿಯವರು ಐವತ್ತು ಕೋಟಿ ಅಲ್ಲ ನೂರು ಕೋಟಿ ನನಗೆ ಆಫರ್ ಮಾಡಿದ್ದಲ್ಲ, ಚಿಕ್ಕಮಗಳೂರು ಶಾಸಕರಾಗಿರತಕ್ಕಂಥ ತಮ್ಮಯ್ಯನವರಿಗೆ ಆಫರ್ ಮಾಡಿದ್ದಾರೆ ಅಂತ ಹೇಳಿದರು. ತಮ್ಮಯ್ಯನವರು ಅವ್ರ ಹೇಳಿಕೆ ಕೊಟ್ಟು ನನಗೆ ಯಾರೂ ಆಫರ್ ಮಾಡಿಲ್ಲ ಅಂತ ಅವ್ರ ಹೇಳಿಕೆಯ ಮೂಲಕನೇ ಸತ್ಯವನ್ನು ಬಯಲಿಗೆಳೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಇವರು ಮಾಡ್ತಿರೋ ಆರೋಪ ಬಹಳ ಗಂಭೀರವಾಗಿರ್ತಕ್ಕಂಥ ಆರೋಪ. ಒಂದು ಸರ್ಕಾರ ಬೀಳಿಸೋದು, ನೂರ್ ನೂರು ಕೋಟಿ ಆಫರ್ ಮಾಡೋದು ಅಂದ್ರೆ ಸಾಮಾನ್ಯ ಸಂಗತಿ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಈ ರೀತಿ ಹಣದ ಬಳಕೆಯ ಮೂಲಕ ಯಾರೂ ಬೀಳಿಸಬಾರ್ದು. ಆದರೆ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಾಗಲಿ, ಗಣಿಗ ರವಿಯವರ ಹೇಳಿಕೆಯಲ್ಲಾಗಲಿ ಆಧಾರ ಏನು ಅಂತ ಹೇಳಿದ್ರೆ ಆಧಾರ ಯಾವುದೇ ಸ್ಪಷ್ಟವಾಗಿ ಅವರು ಕೊಡ್ತಾ ಇಲ್ಲ. ನಾನು ಆಗ್ರಹಿಸ್ತೇನೆ, ಈ ಹೇಳಿಕೆಯನ್ನೇ ಮಾನ್ಯ ನ್ಯಾಯಾಲಯ, ಹೈಕೋರ್ಟು ಗಂಭೀರವಾಗಿ ಪರಿಗಣಿಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸೋದಕ್ಕೆ ಸೋಮೋಟೋ ಕೇಸ್ನ ರಿಜಿಸ್ಟರ್ ಮಾಡಿಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಮತ್ತು ಮುಖ್ಯಮಂತ್ರಿಗಳು ಆಗಿ ಆದಿಯಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಗಣಿಗ ರವಿಯವರನ್ನ ಮತ್ತು ಅವ್ರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದಾರೆ ಅಂತ ಉಲ್ಲೇಖ ಮಾಡ್ತಾ ಇದ್ದಾರೆ, ಇವರುಗಳನ್ನ ಸತ್ಯವನ್ನ ಪತ್ತೆ ಹಚ್ಚೋದಕ್ಕೋಸ್ಕರ, ಇವರು ಸುಳ್ಳು ಹೇಳ್ತಿದ್ದಾರೋ ಇಲ್ವೋ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ ಸುಳ್ಳು ಪತ್ತೆ ಯಂತ್ರದ ತಪಾಸಣೆಗೆ ಒಳಪಡಿಸಬೇಕು, ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಸಿ ಟಿ ರವಿ ಅವರ ಮಾತುಗಳನ್ನು ಕೇಳಿದ್ರಲ್ಲ. ಏನು ನೂರು ಕೋಟಿ ರೂಪಾಯಿ ಆಫರ್ ಅಂತೇಳಿ ಮಂಡ್ಯದ ಶಾಸಕ ಗಾಣಿಗ ರವಿ ಅವರ ಮಾಡಿದಂಥ ಆರೋಪಕ್ಕೆ ಇವರು ಸರಿಯಾದಂಥ ಒಂದು ರೀತಿ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಬಿಜೆಪಿಯ ಶಾಸಕರು, ಬಿಜೆಪಿಯ ಬಿಜೆಪಿಯ ನಾಯಕರಾದಿಯಾಗಿ ಯಾರೊಬ್ಬರು ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ ನಾವು ಪ್ರಯತ್ನಿಸಿಲ್ಲ ಎನ್ನುವಂತಹ ಸಮರ್ಥನೀಯ ಮಾತುಗಳನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ನೋಡೋಣ. ನೋಡ್ತಾರೆ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ news twelve kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.